ನಮಸ್ಕಾರ, ನಾನು BRNaidu. ಒಮ್ಮೆ ಇದನ್ನು ಮನಸ್ಸಿನಲ್ಲಿಯೇ ಕಲ್ಪನೆ ಮಾಡಿಕೊಳ್ಳಿ. ಎರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಸರ್ಕಾರಿ ಭೂಮಿಯನ್ನು ಮಾರುಕಟ್ಟೆಯಲ್ಲಿ ತರಕಾರಿ ಮಾರಿದಂತೆ ಮಾರಾಟ ಮಾಡಲಾಗಿದೆ. ಮಾರುವವರು ಸಚಿವರು, ಕೊಳ್ಳುವವರು ಸಚಿವರ ಮಗ. ಸರ್ಕಾರದ ಪ್ರತಿಕ್ರಿಯೆ: ಈ ವಿಷಯ ನಮಗೆ ಗೊತ್ತಿರಲಿಲ್ಲ. ಇದು ಸರ್ಕಾರವೇ ಅಥವಾ ಕಾಮಿಡಿ ನಾಟಕವೋ? ಈ ಕತೆ ಪುಣೆಯಿಂದ ಶುರುವಾಗುತ್ತದೆ. ಸರ್ಕಾರದ ಈ ನಲವತ್ತು ಎಕರೆ ಭೂಮಿಯ ಮೌಲ್ಯ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ. ಆದರೆ ಮಾರಾಟವಾಗಿದ್ದು ಕೇವಲ ಮುನ್ನೂರು ಕೋಟಿ ರೂಪಾಯಿಗೆ. ಖರೀದಿಸಿದವರು ಬೇರೆ ಯಾರೂ ಅಲ್ಲ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಹಾಗೂ ಹಣಕಾಸು ಸಚಿವ AjitPawar ಅವರ ಮಗನ ಕಂಪನಿ. ಇಷ್ಟು ದೊಡ್ಡ ವ್ಯವಹಾರ ನಡೆದರೂ ಸರ್ಕಾರಕ್ಕೆ ಗೊತ್ತಾಗದೇ ಇರೋದು ಹೇಗೆ? ಗೊತ್ತಿದ್ದರೂ ಸಹ ಮುಖ್ಯಮಂತ್ರಿಯ ಕಚೇರಿ ಮೌನವಾಗಿತ್ತು ಯಾಕೆ? ಹಣಕಾಸು ಸಚಿವನ ಮಗ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದಾನೆ, ಆದರೂ ಅವನ ತಂದೆಗೆ ಗೊತ್ತಿಲ್ಲ ಅಂತಾರೆ. ಇದು ಅಜ್ಞಾನವೇ ಅಥವಾ ನಾಟಕವೇ? ಆ ಭೂಮಿ ಯಾರಿಗಾಗಿ ಮೀಸಲಾಗಿತ್ತು ಗೊತ್ತಾ? ದಲಿತರಿಗೆ, ಹಲವು ಪೀಳಿಗೆಯಿಂದ ಅನ್ಯಾಯ ಅನುಭವಿಸುತ್ತಿರುವ ಜನರಿಗೆ. ಆದರೆ ಈ ಸರ್ಕಾರದ ಅವಧಿಯಲ್ಲಿ ಅವರ ಹಕ್ಕುಗಳನ್ನೇ ಹರಾಜು ಹಾಕಲಾಗಿದೆ. ಇದು ಕೇವಲ ಭ್ರಷ್ಟಾಚಾರವಲ್ಲ, ಇದು ಸಾಮಾಜಿಕ ನ್ಯಾಯದ ಅವಮಾನ. ಒಂದು ಪ್ಯಾಟರ್ನ್ ಸ್ಪಷ್ಟವಾಗಿದೆ. ಮತ ಕಳವು ಮಾಡಿ ಬಂದ ಸರ್ಕಾರ ಈಗ ಭೂಮಿಯನ್ನೂ ಕಳವು ಮಾಡುತ್ತಿದೆ. ಕದ್ದುಕೊಂಡು ಸಿಕ್ಕಾಗ ಹಿಂತಿರುಗಿಸಿ ಅದನ್ನೇ ಪಾರದರ್ಶಕತೆ ಎಂದು ಹೇಳಲಾಗುತ್ತದೆ. ಇದು ಆಡಳಿತವಲ್ಲ, ಇದು ಜನರಿಗೆ ಮಾಡುತ್ತಿರುವ ಮೋಸ. ಮತ್ತೆ ಮೋದಿಜಿ ಮೌನ. ಯಾವ ತನಿಖೆಯೂ ಇಲ್ಲ, ಯಾವುದೇ ಕ್ರಮವೂ ಇಲ್ಲ. ಯಾಕೆಂದರೆ ಈ ಸರ್ಕಾರದ ಅಸ್ತಿತ್ವ ಇದೇ ಕಳ್ಳತನದ ಆಧಾರದ ಮೇಲೆ ನಿಂತಿದೆ. ಇದನ್ನೇ ಅವರು BJPModel ಅಂತ ಕರೀತಾರೆ. ಮತ ಕಳವು ಮಾಡಿ ಬಾಳು, ಲೂಟಿ ಮಾಡಿ ಬೆಳೆ. ಭ್ರಷ್ಟಾಚಾರವೇ ನೀತಿ, ಮೌನವೇ ರಕ್ಷಣೆ. ಇಂದು ಒಂದು ಸಾವಿರದ ಎಂಟುನೂರು ಕೋಟಿ ಮೌಲ್ಯದ ಭೂಕಳವು ಬಯಲಾಗಿದ್ರೂ ಮಾಧ್ಯಮಗಳಲ್ಲೆಲ್ಲ ಮೌನ. ಯಾಕೆಂದರೆ ಸತ್ಯಕ್ಕೆ ಈಗ ಮೈಕಿಲ್ಲ. ಆದರೆ ಸತ್ಯವನ್ನು ಯಾರೂ ಶಾಶ್ವತವಾಗಿ ಹೂಳಲು ಸಾಧ್ಯವಿಲ್ಲ. ಜನ ಮಾತಾಡುತ್ತಾರೆ. ಅಧಿಕಾರದ ದಾಹಕ್ಕೆ ನ್ಯಾಯವನ್ನು ಮಾರಿದವರು ಒಂದು ದಿನ ಜನರ ಮುಂದೆ ಉತ್ತರ ಕೊಡಲೇಬೇಕು. ಭೂಕಳವು, ಮತಕಳವು, ಮಾಧ್ಯಮದ ಮೌನ ಇವೆಲ್ಲ ಒಂದೇ ಕಥೆಯ ಬೇರೆ ಬೇರೆ ಅಧ್ಯಾಯಗಳು. ಆ ಕಥೆಯ ಅಂತ್ಯ ಜನರ ಕೈಯಲ್ಲಿದೆ. ಶೀಘ್ರದಲ್ಲೇ ಜನರು ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ. JaiHind, JaiKarnataka.